ಇಡಿ ಕಚೇರಿಯಲ್ಲಿ ನಾಗೇಂದ್ರಗೆ ಫುಲ್ ಡ್ರಿಲ್. ಸಾಲು ಸಾಲು ಪ್ರಶ್ನೆಗೆ ನನ್ನ ಪಾತ್ರವಿಲ್ಲ ಎಂದು ಸೈಲೆಂಟ್. ಯಾವ ಕ್ಷಣದಲ್ಲಾದರೂ ದದ್ದಲ್ ಇಡಿ ವಶಕ್ಕೆ ಸಾಧ್ಯತೆ. ಮಂತ್ರಿಗಿರಿಗಾಗಿ ಯಾರ ಕಾಲು ಬೀಳುವ ವ್ಯಕ್ತಿ ನಾನಲ್ಲ, ನನಗೆ ಅಧಿಕಾರ ಮುಖ್ಯವಲ್ಲ, ಜನಸೇವೆ ಮುಖ್ಯ. ಅಥಣಿ ಪಟ್ಟಣದಲ್ಲಿ ವಿರೋಧಿಗಳಿಗೆ ಸವದಿ ಟಾಂಗ್. ಮೂಡಾದಲ್ಲಿ ದೇವೇಗೌಡರಿಂದ 48 ನಿವೇಶನ ಹಂಚಿಕೆ. 2011ರಲ್ಲಿ ಅಂದಿನ ಸಿಎಂ ಬಿಎಸ್ವೈ ಆರೋಪ. ಈ ಬಗ್ಗೆ ಸಿಬಿಐ ತನಿಖೆಗೆ ಬಿಜೆಪಿ ಒತ್ತಾಯಿಸಲಿ ಎಂದ ರಮೇಶ್ ಬಾಬು. ಬೆಂಗಳೂರಲ್ಲಿ ಮಗನ ಕೊಂದು ತಾಯಿ ಆತ್ಮಹತ್ಯೆ, ಮನೆಯ ಖರ್ಚು ನಿರ್ವಹಿಸಲಾಗದೆ ಸೂಸೈಡ್ ಶಂಕೆ. ಸಾವಿಗೀಡಾದ 4 ದಿನದ ನಂತರ ಪ್ರಕರಣ ಬೆಳಕಿಗೆ. 13 ವಿಧಾನಸಭೆ ಕ್ಷೇತ್ರಗಳ ಉಪಚುನಾವಣೆ ಫಲಿತಾಂಶ. 8 ಕ್ಷೇತ್ರಗಳಲ್ಲಿ ಐಎನ್ಡಿಐಎ ಕೂಟ, 2 ಕ್ಷೇತ್ರಗಳಲ್ಲಿ ಎನ್ಡಿಎಗೆ ಗೆಲುವು. ಬಂಗಾಳದಲ್ಲಿ 4 ಕ್ಷೇತ್ರಗಳನ್ನು ಗೆದ್ದ ಟಿಎಂಸಿ.